ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ವಿವಿಧ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ ಶಾಸಕ ತಮ್ಮಣ್ಣವರ. ಕರ್ನಾಟಕ ರಾಜ್ಯ ಸರ್ಕಾರದ ಬಸವ ವಸತಿ ಯೋಜನೆಯಡಿ ಇನ್ನೂರ ಅರವತ್ತೊಂದು ಮನೆಗಳು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ ಮೂವತ್ತು ಮನೆಗಳು ಅವಶ್ಯ ಇರುವ ಒಟ್ಟು ಇನ್ನೂರ ತೊಂಬತ್ತೊಂದು ಮನೆಗಳ ಪೈಕಿ ತೊಂಬತ್ತು ಮನೆಗಳ ಮಂಜೂರಾತಿ ಆದೇಶ ಪತ್ರಗಳನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು. ಇನ್ನುಳಿದ ಮನೆಗಳನ್ನು ಅತಿ ಶೀಘ್ರವಾಗಿ ಫಲಾನುಭವಿಗಳಿಗೆ ಮಂಜೂರಾತಿ ಆದೇಶ ಪತ್ರಗಳನ್ನು ನೀಡುವುದಾಗಿ ಭರವಸೆ ನೀಡಿದರು. ನಂತರ ಇತ್ತೀಚೆಗೆ ಉದ್ಘಾಟನೆಗೊಂಡ ಗ್ರಾಮ ಪಂಚಾಯತ್ ಸಭಾಭವನವನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಮಾರ ಬನಶಂಕರಿ, ಉಪಾಧ್ಯಕ್ಷೆ ವಿದ್ಯಾಶ್ರೀ ಹಂಜೆ, ಪಿಡಿಒ ಮಂಜುನಾಥ ದಳವಾಯಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹದೇವ ಶಿರಗೋರೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಶಿವಪುತ್ರ ಹಾಡಕಾರ, ಗೋಪಾಲ ಬಿದರಿ, ರಾಮಣ್ಣ ಶಿರಗೂರ, ಆನಂದ ಹೆಗಡೆ, ಶಿವಾನಂದ ಬನಶಂಕರಿ, ಪ್ರದೀಪ್ ಹಾಲುಗುಣಿ, ಗೋಪಾಲ ಹಂಜೆ ಇತರರು ಉಪಸ್ಥಿತರಿದ್ದರು. ವರದಿ ಓಂಕಾರ ಶಾ, ರಾಯಬಾಗ, G TV Kannada.
Shobha Hanumanth Halluri, Lakshman Hanumanth.
ಕೇಳ್ರಿ ಒಂದ್ ನಿಮಿಷ, ನಂದ್ ಕೇಳ್ರಿ. ನಾ ಒಂದ್ ಒಂದ್ ನಿಮಿಷ ಕೇಳ್ರಿ, ನಾ ಹೇಳೋದ್ರ ಕೇಳ ಸುನಿಲ್, ನಾ ಹೇಳ ಕೇಳ ಒಂದ್ ನಿಮಿಷ. ನೀವು ಇವರು ನನ್ ಗಮನಕ್ ಬಂದಿಲ್ಲ, ಅದನ್ನ ಗಮನಿಸಿ ಎಲ್ಲರಿಗೂ ನಾ ಕೊಡಿಸುವಂತ ವ್ಯವಸ್ಥೆ ಮಾಡ್ತಾನ ಅಂತ ಹೇಳ್ಯಾರ. ಮುಗೀತ. ಅಲ್ಲಲ್ಲ ಅಲ್ಲಲ್ಲ ನೋಡ್ರಿ, ಅವ್ರ ಅವ್ರ ಗಮನಕ್ಕ ಬಂದಿಲ್ಲ.
ತೊಂಬತ್ತೊಂದು ಅವ್ರಿಗೆ ತೊಂಬತ್ತೊಂದು ಮನಿ ಕೊಟ್ಟಾರು, ಅಟ್ಟ ಕೊಡತ್ತಾರ ಅಂತ ಹೇಳಿದೆಲ್ಲೋ. ನಾ ಏನು ಹೇಳು, ನನ್ನ ನನ್ನ ಗಮನಕ್ಕಿಲ್ಲ, ಅದೇನೈತಿ ನೀ ಕೇಳುವಂತ ಅದಕ್ಕೆ ಅದನ್ನು ಅದು ಆದಷ್ಟು ಜಲ್ದಿ ನಾ ಸುದ್ದಿ ಮಾಡಿ ಕೊಡ್ತೀನಿ ಅಂತೇಳಿ ಹೇಳಿ ಮುಗಿತ್ಲ. ಏನೈತನ?
ದಯಮಾಡಿ ದಯಮಾಡಿ ಬಿಡ್ರಿ, ಯಾರು ಮಾತಾಡಕ್ ಹೋಗ್ಬೇಡ್ರಿ.